30 ವರ್ಷಗಳ ಹಿಂದೆ ತಂತ್ರಜ್ಞಾನವನ್ನು ಸುಲಭತೆ ಮತ್ತು ಸಂಪರ್ಕವನ್ನು ಹೆಚ್ಚಿಸುವ ಭರವಸೆಗೆಂದು ಪ್ರಶಂಸಿಸಲಾಗುತ್ತಿತ್ತು. ಇಂದು ಅದು ಆ ಭರವಸೆಗಳನ್ನು ನಿಜವಾಗಿಯೂ ಪೂರೈಸಿದರೂ, ಅದು ಹೊಸ ರೀತಿಯ ಸವಾಲುಗಳನ್ನು ಕೂಡ ತಂದಿದೆ. ನಮ್ಮ ದೈನಂದಿನ ಚಟುವಟಿಕೆಗಳು ಈಗ ತಂತ್ರಜ್ಞಾನ ಸಾಧನಗಳಿಂದ ಉಂಟಾಗುವ ಮಾಲಿನ್ಯಕ್ಕೆ ಬಹಳ ಮಟ್ಟಿಗೆ ಒಳಗಾಗಿವೆ. ಇದು ಹಿಂದಿನ ತಂತ್ರಜ್ಞಾನ ರಹಿತ ಪರಿಸರಕ್ಕೆ ಹೋಲಿಸಿದರೆ ಸ್ಪಷ್ಟವಾದ ವ್ಯತ್ಯಾಸವಾಗಿದೆ. ನಮಸ್ಕಾರ, ನನ್ನ ಹೆಸರು ಸೈಮನ್ ಲೋ. ನಾನು ಇಲ್ಲಿ ವಿದ್ಯುತ್ ಚುಂಬಕ ಕಿರಣೋತ್ಪಾದನೆ ಅಂದರೆ EMR ಮತ್ತು ಅದು ನಮ್ಮ ದೇಹಕ್ಕೆ ಏನು ಮಾಡುತ್ತದೆ ಎಂಬುದರ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ನಮ್ಮ ದಿನನಿತ್ಯದ ಸಾಧನಗಳು ನಮ್ಮ ಜೀವನವನ್ನು ಸುಲಭಗೊಳಿಸುತ್ತಿದ್ದರೂ, ಅವುಗಳಿಂದ ಹೊರಬರುವ ವಿದ್ಯುತ್ ಚುಂಬಕ ಕಿರಣೋತ್ಪಾದನೆ EMR ನಮ್ಮ ಮೇಲೆ ಹಾನಿಕಾರಕವಾಗಿ ಬೀಳಬಹುದು. ನಮ್ಮ ವೈಫೈ ರೌಟರ್ಗಳಿಂದ ಹಿಡಿದು ಧರಿಸಬಹುದಾದ ತಂತ್ರಜ್ಞಾನಗಳವರೆಗೆ ಹೊರಬರುವ EMRಗೆ ನಿರಂತರವಾಗಿ ಒಳಗಾಗುವುದು ದೀರ್ಘಕಾಲದ ಸುರಕ್ಷತೆ ಮತ್ತು ಆರೋಗ್ಯದ ಬಗ್ಗೆ ಆತಂಕವನ್ನು ಹುಟ್ಟಿಸುತ್ತದೆ. ಈ ನಿರಂತರ ದಾಳಿ ಆಧುನಿಕ ಮಾಲಿನ್ಯದ ಒಂದು ರೂಪ, ಎಲ್ಲೆಡೆ ಹರಡಿರುವುದು, ಆದರೆ ಕಾಣದಂತಹದ್ದೂ ಆಗಿದ್ದು ನಮ್ಮನ್ನು ಯಾವುದೇ ಗೋಚರ ಗುರುತು ಇಲ್ಲದೆ ಸುತ್ತುವರಿಯುತ್ತದೆ. ಹೆಚ್ಚುವರಿಯಾಗಿ, ವಿಶ್ವ ಆರೋಗ್ಯ ಸಂಸ್ಥೆ WHO radio frequency ವಿದ್ಯುತ್ ಚುಂಬಕ ಕ್ಷೇತ್ರಗಳನ್ನು ಮಾನವರಿಗೆ ಸಾಧ್ಯವಿರುವ ಕ್ಯಾನ್ಸರ್ ಉಂಟುಮಾಡುವವೆ ಎಂದು ವರ್ಗೀಕರಿಸಿದೆ. ಅಂದರೆ EMRಗೆ ಕ್ಯಾನ್ಸರ್ ಉಂಟುಮಾಡುವ ಸಾಧ್ಯತೆ ಇದೆ ಎಂದು ಸೂಚಿಸುತ್ತದೆ. ಡಾ. ಸತ್ವಿಂದರ್ ಅವರಂತಹ ಆರೋಗ್ಯ ವೃತ್ತಿಪರರು EMRನ ಸಾಧ್ಯವಾದ ಪಾರ್ಶ್ವ ಪರಿಣಾಮಗಳ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಮಕ್ಕಳು ಹೆಚ್ಚು ಪ್ರಭಾವಿತರಾಗಬಹುದು ಎಂದು ಉಲ್ಲೇಖಿಸಿದ್ದಾರೆ.
ಮಕ್ಕಳ ಮೆದುಳಿನಂತಹ ಹೈಪೋಥಾಲಮಸ್ ಭಾಗವು ವಯಸ್ಕರಿಗಿಂತ 1.5ರಿಂದ 2 ಪಟ್ಟು ಹೆಚ್ಚು ವಿದ್ಯುತ್ ಚುಂಬಕ ಕ್ಷೇತ್ರಗಳನ್ನು ಶೋಷಿಸಿಕೊಳ್ಳುವ ಅಪಾಯವಿದೆ. ಆದರೆ ನೀವು ಮಗುವಿನ ಎಲುಬು ಮಜ್ಜೆಯನ್ನು ನೋಡಿದರೆ, ಅದು ವಯಸ್ಕರಿಗಿಂತ 10 ಪಟ್ಟು ಹೆಚ್ಚು ವಿದ್ಯುತ್ ಚುಂಬಕ ಕಿರಣಗಳನ್ನು ಶೋಷಿಸುತ್ತದೆ. ಮೆದುಳು ಬಹಳ ಹೆಚ್ಚು ಶೋಷಕವಾಗಿರುತ್ತದೆ. ಮೂಳೆ ತೆಳುವಾಗಿದೆ ಮತ್ತು ಸಂಬಂಧಿತ ಗಾತ್ರ ಚಿಕ್ಕದಾಗಿರುವುದರಿಂದ ನಾನು ನಿಮಗೆ ಅದೇ ಪ್ರಮಾಣದ ಡೋಸ್ ನೀಡಿದರೆ ನಿಮ್ಮ ಚಿಕ್ಕ ನರಗಳು ದೊಡ್ಡ ನರಗಳಿಗಿಂತ ಹೆಚ್ಚು ಶೋಷಿಸಿಕೊಳ್ಳುತ್ತವೆ. ನೀವು ಮಾಡಬೇಕಾದ ಮೊದಲನೆಯದು ಎಂದರೆ ಕಿರಣವನ್ನು ಹೊರಸೂಸುವ ಸಾಧನವನ್ನು, ಉದಾಹರಣೆಗೆ ಮೊಬೈಲ್ ಫೋನ್ಗಳನ್ನು ನಿಮ್ಮಿಂದ ದೂರವಿಡಬೇಕು. ಬಳಕೆಯಲ್ಲಿಲ್ಲದಿದ್ದಾಗ ಎಲ್ಲಾ ವಿದ್ಯುತ್ ಪಾಯಿಂಟ್ಗಳನ್ನು ಆಫ್ ಮಾಡಿ. ಮೂರನೆಯದಾಗಿ, ನೀವು ವಿದ್ಯುತ್ ಚುಂಬಕ ಕ್ಷೇತ್ರ ಹಾರ್ಮೋನೈಜರ್ಗಳನ್ನು ಬಳಸಬಹುದು. ಇದು ಸಾಧನದಿಂದ ಉಂಟಾಗುವ ಕಿರಣಗಳ ಪಾರ್ಶ್ವ ಪರಿಣಾಮಗಳನ್ನು ಸಮತೋಲನಗೊಳಿಸುತ್ತದೆ.
ಈ ಉದ್ದೇಶಕ್ಕಾಗಿ ಡಾ. ಸತ್ವಿಂದರ್ ಮಾನವ ದೇಹದ ಮೇಲೆ EMR ಪರಿಣಾಮಗಳನ್ನು ತಡೆಯುವ ವಿದ್ಯುತ್ ಚುಂಬಕ ಕ್ಷೇತ್ರ ಹಾರ್ಮೋನೈಜರ್ಗಳನ್ನು ಶಿಫಾರಸು ಮಾಡುತ್ತಾರೆ.
ಇನ್ನೊಂದೆಡೆ ಕೆನಡಾದ ಟ್ರೆಂಟ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಎಮೆರಿಟಾ ಡಾ. ಮಾಗ್ಡಾ ಹಾವಾಸ್ ಇವರು ವಿದ್ಯುತ್ ಚುಂಬಕ ಕಿರಣಗಳ ಜೈವಿಕ ಪರಿಣಾಮಗಳ ಅನುಭವ ಹೊಂದಿದ್ದಾರೆ. ಇವರು ENR ರಕ್ತ, ಹೃದಯ ಮತ್ತು ಸ್ವಯಂಚಾಲಿತ ನರ ವ್ಯವಸ್ಥೆಯ ಮೇಲೆ ಹಾನಿಕಾರಕ ಪರಿಣಾಮವನ್ನು ಉಂಟು ಮಾಡುತ್ತದೆ ಎಂದು ತೋರಿಸಿದ್ದಾರೆ. ಇದು ಕೆಟ್ಟ ರಕ್ತ ಸಂಚರಣೆ, ತಲೆನೋವು, ದಣಿವು ಮತ್ತು ಏಕಾಗ್ರತೆ ಕಷ್ಟವಾಗುವುದು ಮುಂತಾದ ಲಕ್ಷಣಗಳಿಗೆ ಕಾರಣವಾಗಬಹುದು. ಈಗ ನೀವು ENRನ ನಿಜವಾದ ಪರಿಣಾಮಗಳನ್ನು ನೋಡಿದ್ದೀರಿ. ಇದರಿಂದ ಅದು ನಿಮ್ಮ ಆರೋಗ್ಯದ ಮೇಲೆ ಹೇಗೆ ಕೆಟ್ಟ ಪರಿಣಾಮ ಬೀರುತ್ತದೆ ಎಂಬುದನ್ನು ನೀವು ಉತ್ತಮವಾಗಿ ಅರ್ಥಮಾಡಿಕೊಳ್ಳಬಹುದು. ಈಗ ನಮ್ಮ ದೇಹಗಳು ENRಗೆ ಹೇಗೆ ಪ್ರತಿಕ್ರಿಯಿಸುತ್ತವೆ ಎಂಬುದನ್ನು ಇನ್ನಷ್ಟು ಸಮೀಪದಿಂದ ನೋಡೋಣ. ನಮ್ಮ ದೇಹಗಳು 30ರಿಂದ 300 ಮೆಗಾಹೆರ್ಟ್ಜ್ ವ್ಯಾಪ್ತಿಯ ENRಗಳಿಗೆ ಹೆಚ್ಚು ಅಸುರಕ್ಷಿತವಾಗಿವೆ, ಏಕೆಂದರೆ ನಾವು ಆ ಕಿರಣವನ್ನು ತುಂಬಾ ಹೆಚ್ಚು ಹೀರಿಕೊಳ್ಳುತ್ತೇವೆ. ಇದು ಸ್ಪಾಂಜ್ ನೀರನ್ನು ಹೀರಿಕೊಳ್ಳುವಂತೆ. ನಮ್ಮ ದೇಹಗಳು ENR ಅನ್ನು ಹೀರಿಕೊಂಡಾಗ ಅದು ನಮ್ಮ ಜೀವವೈದ್ಯಕೀಯ ಅಂಗಗಳ ಸ್ವಾಭಾವಿಕ ಆವರ್ತನೆಗಳೊಂದಿಗೆ ಪ್ರತಿಧ್ವನಿಸುತ್ತದೆ. ಇದು ನಮ್ಮ ಕಲ್ಯಾಣದ ಮೇಲೆ ಕೆಟ್ಟ ಪರಿಣಾಮಗಳನ್ನು ಉಂಟುಮಾಡುವ ಸಾಧ್ಯತೆ ಇದೆ. ಇದು ನಮ್ಮ ENR ಸಂಪರ್ಕವನ್ನು ನಿಯಂತ್ರಿಸುವ ಮಹತ್ವವನ್ನು ಹೈಲೈಟ್ ಮಾಡುತ್ತದೆ. ಅಮೆರಿಕದ ಫೆಡರಲ್ ಕಮ್ಯುನಿಕೇಷನ್ ಕಮಿಷನ್ ಅಂದರೆ FCC ENR ಸಂಪರ್ಕದ ಸ್ವೀಕೃತ ಮಟ್ಟಗಳಿಗೆ ಮಿತಿಗಳನ್ನು ನಿಗದಿಪಡಿಸಿದೆ. ಇದು ಸಾರ್ವಜನಿಕ ಆರೋಗ್ಯವನ್ನು ರಕ್ಷಿಸುವ ಸಲುವಾಗಿ. ಇದಾದರೂ ಸಹ ಅನೇಕ ಎಲೆಕ್ಟ್ರಾನಿಕ್ ಸಾಧನಗಳು ಈ ಸಂಪರ್ಕ ಮಿತಿಗಳ ಸಮೀಪ ಅಥವಾ ಅದೇ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಇದರಿಂದ ನಮ್ಮ ದೈನಂದಿನ ಜೀವನದಲ್ಲಿ ENR ಸಂಪರ್ಕದ ಒಟ್ಟು ಪರಿಣಾಮಗಳ ಬಗ್ಗೆ ಚಿಂತನೆಗಳು ಮೂಡಿವೆ. ನೀವು ಇದನ್ನು ಸ್ಪರ್ಶಿಸದಿದ್ದರೂ, ನೋಡದಿದ್ದರೂ ಅಥವಾ ವಾಸನೆ ಕೂಡ ಪಡೆದಿದ್ದರೂ ENR ಯಾವಾಗಲೂ ನಮ್ಮ ಸುತ್ತಲೂ ಇದೆ ಎಂಬುದನ್ನು ನೀವು ತಿಳಿದುಕೊಳ್ಳಬೇಕು. ಇದು ನಿರಂತರ ಸಮಸ್ಯೆಯಾಗಿದೆ. ಮುಂದಿನ ಪ್ರದರ್ಶನದಲ್ಲಿ ನಾನು ನಿಮಗೆ ಇದರ ಅರ್ಥವನ್ನು ತೋರಿಸುತ್ತೇನೆ. ನನ್ನ ಸಹೋದ್ಯೋಗಿ ಡೇವಿಡ್ ಅವರನ್ನು ಪರಿಚಯಿಸಿಕೊಳ್ಳಲು ಅವಕಾಶ ನೀಡಿ. ನಾವು ಸ್ಟ್ರಾ ಆಪ್ ಎಂಬ ಸಾಧನವನ್ನು ಬಳಸಲಿದ್ದೇವೆ. ಇದನ್ನು ನೀವು ಆಂಡ್ರಾಯ್ಡ್ನಲ್ಲಿ ಡೌನ್ಲೋಡ್ ಮಾಡಬಹುದು. ಈಗ ನೀವು ನೋಡಬಹುದು, ನಾನು ನನ್ನ ಯಾವುದೇ ಸಾಧನಗಳ ಸಂಪರ್ಕದಲ್ಲಿಲ್ಲದಿದ್ದರೂ ಸಹ ಈ ಸಾಧನ ಮತ್ತು ಆಂಟೆನಾ ಈ ಪರಿಸರದಲ್ಲಿನ ಮೂಲ ಕಿರಣವನ್ನು ಪತ್ತೆಹಚ್ಚಲು ಸಾಧ್ಯವಾಗಿದೆ. ನೀವು ಚಾರ್ಟ್ನಿಂದ ನೋಡಬಹುದು, ನಾನು ಆಪ್ ಅನ್ನು 72 ಮೆಗಾಹೆರ್ಟ್ಜ್ಗೆ ಟ್ಯೂನ್ ಮಾಡಿದ್ದೇನೆ. ಇದು ನಮ್ಮ ಮೆದುಳಿನ ಕಾರ್ಯಾಚರಣಾ ಆವರ್ತನೆ. ಮತ್ತು ಕಿರಣದ ಮಟ್ಟವನ್ನು ನೋಡಿ. ಕೇವಲ ಕಲ್ಪನೆ ಮಾಡಿ, ನಿಮ್ಮ ದೇಹ ಈಗಾಗಲೇ ಈ ವೈಟ್ ನಾಯ್ಸ್ಗಳಿಂದ ನಿರಂತರವಾಗಿ ಹೊಡೆತ ಹೊಡೆಯುತ್ತಿದೆ.
ಈಗ ನಿಮಗೆ ಅರ್ಥವಾಗುತ್ತದೆ ಏಕೆ ಅನೇಕ ಜನರು ರಾತ್ರಿ ಚೆನ್ನಾಗಿ ನಿದ್ರೆ ಮಾಡಲಾಗದೆ ಕಷ್ಟಪಡುತ್ತಾರೆ ಮತ್ತು ಕೆಲವೊಮ್ಮೆ ತಲೆನೋವು ಅನುಭವಿಸುತ್ತಾರೆ ಎಂಬುದು. ಇಗೋ, ಇನ್ನು ರೋಚಕವಾದ ಭಾಗಕ್ಕೆ ಬರುವುದಾದರೆ, ಇದು emGuarde, ಒಂದು ಪರಿಸರ ಹಾರ್ಮೋನೈಸರ್. ನಾನು ಈಗ emGuarde ಅನ್ನು ಆನ್ ಮಾಡಲಿದ್ದೇನೆ ಮತ್ತು ಏನು ಆಗುತ್ತದೆ ಎಂದು ನೋಡೋಣ. 3 ಎಣಿಕೆಯಿಂದ 1, 2, 3. ಅದನ್ನು ನೋಡಿ. ಇಗೋ, ಈಗ ಸ್ಕ್ರೀನ್ ನೋಡಿ. ಮೂಲ ಕಿರಣದ ಮಟ್ಟವು ಬಹಳಷ್ಟು ಕಡಿಮೆಯಾಗಿದೆ. ಧನ್ಯವಾದಗಳು ಡೇವಿಡ್. emGuarde ಹೊರಗಿನ ಆವರ್ತನಗಳನ್ನು ತಗ್ಗಿಸುವ ಮೂಲಕ ಪರಿಣಾಮಕಾರಿ ಪರಿಹಾರವನ್ನು ನೀಡುತ್ತದೆ. ಇದರಿಂದ ಅವು ನಮ್ಮ ದೇಹದ ಸಹಜ ಪ್ರಕ್ರಿಯೆಗಳನ್ನು ಅಡ್ಡಿಪಡಿಸದು. ನಿಮ್ಮನ್ನು ರಕ್ಷಿಸುವ ಆಯ್ಕೆ ಕೇವಲ ತಕ್ಷಣದ ಅಪಾಯವನ್ನು ತಪ್ಪಿಸುವುದಷ್ಟೇ ಅಲ್ಲ, ಇದು ನಿಮ್ಮ ಭವಿಷ್ಯದ ಆರೋಗ್ಯ ಮತ್ತು ನಿಮ್ಮ ಪ್ರೀತಿಪಾತ್ರರ ಆರೋಗ್ಯದಲ್ಲಿ ಹೂಡಿಕೆ ಮಾಡುವುದಾಗಿದೆ. ಇಗೋ, emGuarde ಜೊತೆಗೆ ನಮ್ಮ ತಂತ್ರಜ್ಞಾನ ಆಧಾರಿತ ಜಗತ್ತಿನಲ್ಲಿ ನೀವು ಆರೋಗ್ಯಕರ ಜೀವನದತ್ತ ಮುನ್ನಡೆಯುತ್ತಿರುವಿರಿ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ಮತ್ತು ನಿಮ್ಮ ಪ್ರೀತಿಪಾತ್ರರನ್ನು ಇಮನಿಂದ ರಕ್ಷಿಸಲು ಪ್ರಾಮಾಣಿಕವಾಗಿ ಅಗತ್ಯವಿದೆ ಎಂದು ಭಾವಿಸಿದ್ದರೆ, ಈ ವಿಡಿಯೋವನ್ನು ನಿಮಗೆ ಹಂಚಿದ ವ್ಯಕ್ತಿಯನ್ನು ಸಂಪರ್ಕಿಸಿ ಮತ್ತು ನಮ್ಮ ವೆಬ್ಸೈಟ್ emguard.comಗೆ ಭೇಟಿ ನೀಡಿ. ನನ್ನ ಹೆಸರು ಸೈಮನ್. ಜಾಗರೂಕರಾಗಿ ಆರೋಗ್ಯವಾಗಿರಿ.